ಒಂದು ದಿವಸ ಏ
ಯಾರು ಮಾತಾಡ್ಬೇಡ್ರಪ್ಪ.
ಮೂವತ್ತಾ
ಅದು 30, ಹೌದು.
ಆಯ್ತಾ?
ಅದು 30, ಇದು ಅದು 30, ಇದು 60.
ಓಕೆ. ಇವತ್ತಿನ ದಿವಸ ಏನು ನಮ್ಮ ಕುರುಡುಮಲೆ ಪಂಚಾಯತಿ ಎಲ್ಲ ನನ್ನ ಸದಸ್ಯರು ಮತ್ತು ಅಧ್ಯಕ್ಷರು ಒಟ್ಟುಗೂಡಿ, ಎಲ್ಲ ನಮ್ಮ JDS ಮುಖಂಡ ಎಲ್ಲ ನಾಯಕರು ಒಟ್ಟುಗೂಡಿ ಈ ತಾಲೂಕು ಪ್ರವಾಸವನ್ನು ಏನು ಕೈಗೊಂಡಿದ್ದೀವಿ. ಇವತ್ತಿನ ದಿವಸ ನಮ್ಮ ಕುರುಡುಮಲೆ ವಿನಾಯಕನ ದೇವಸ್ಥಾನ ಸನ್ನಿಧಿಯಲ್ಲಿ ಹೊಸ ಪಂಚಾಯಿತಿ ಶುಭಾರಂಭ ಮಾಡಲಿಕ್ಕೆ, ಶಂಕುಸ್ಥಾಪನೆ ಮಾಡಲಿಕ್ಕೆ ಸುಮಾರು ದಿವಸದ ಡೇಟ್ ಕೇಳ್ತಾಯಿದ್ರು. ಸುಮಾರು 60 ಲಕ್ಷ ರೂಪಾಯಿದಲ್ಲಿ ಏನು ಇದನ್ನು ಹೊಸ ನವೀಕರಣ ಮಾಡಿ ದೊಡ್ಡ ಮಟ್ಟದಲ್ಲಿ 2 ಫ್ಲೋರು ಏನು ಪಂಚಾಯತಿ ಬಿಲ್ಡಿಂಗ್ ಮಾಡಲಿಕ್ಕೆ ಏನು ವ್ಯವಸ್ಥೆನ ಮಾಡಿದ್ವಿ. ಅದಾದ ನಂತರ ಫಸ್ಟ್ ನಾನು ಬಂದಿದ್ದ ಕೂಡಲೇ ಲಾಸ್ಟು ವರ್ಷ ಕೂಡ ರಥ ಓಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ರಥ ಓಡ್ಲಿಕ್ಕೆ ಕೂಡ ದೇವಸ್ಥಾನ ಸುತ್ತಮುತ್ತ ಕಾಂಕ್ರೀಟನ್ನು ಇದು ಮಾಡಿ CC ರಸ್ತೆ ಮಾಡಿ ಅದು 30 ಲಕ್ಷದಲ್ಲಿ ಅದನ್ನು ಸಂಪೂರ್ಣ ಮಾಡಿ ಅದನ್ನು ಒಂದು ಉದ್ಘಾಟನೆಗೆ ಇವತ್ತು ಇದು ಮಾಡಿದ್ವಿ. ಅದಾದ ನಂತರ ನಾನು ಬಂದಿದ್ದಾದ್ಮೇಲೆ ದೇವಸ್ಥಾನ ಮಳೆ ಬಿದ್ದಾದ್ಮೇಲೆ ಸೋರ್ತಾ ಇತ್ತು. ಇವತ್ತು ಕರ್ನಾಟಕ ರಾಜ್ಯದಲ್ಲೇ ಕುರುಡುಮಲೆ ದೇವಸ್ಥಾನ ಐತಿಹಾಸಿಕ ಪುರಾಣ ಪ್ರಸಿದ್ಧಿ ಇರ್ತಕ್ಕಂಥ ವಿನಾಯಕನ ದೇವಸ್ಥಾನ ಸೋರೋದ್ರಿಂದ ಸುಮಾರು 96 ಲಕ್ಷದಲ್ಲಿ ಅದನ್ನು ನವೀಕರಣ ಮಾಡಿ ಮೇಲೆಲ್ಲ ಕಾಂಕ್ರೀಟ್ ಹಾಕಿಸಿ, ಅದಾದಮೇಲೆ ಒಳಗಡೆ ಭಕ್ತಾದಿಗಳಿಗೆ ಕಷ್ಟ ಆಗ್ತಾ ಇತ್ತು, ಅಲ್ಲಿ AC fit ಮಾಡಿಸಿ ಇವತ್ತು ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಇವತ್ತು ಒಳಗಡೆ AC ಅಳವಡಿಸಿ ಬಂದಿರ್ತಕ್ಕಂಥ ಭಕ್ತಾದಿಗಳಿಗೆ ಏನು ತೊಂದರೆ ಆಗಬಾರ್ದಂತ ಅದನ್ನು ಮಾಡಿ ಅದನ್ನು ಸಂಪೂರ್ಣಗೊಳಿಸಿ ಇವತ್ತು ಈ ಕಾರ್ಯಕ್ರಮನ ಶಂಕುಸ್ಥಾಪನೆಗೆ ನಾವೆಲ್ಲ ಬಂದಿದ್ದೀವಿ. ಆದಷ್ಟು ಬೇಗ 6 ತಿಂಗಳೊಳಗಡೆ ಪಂಚಾಯತಿ ಬಿಲ್ಡಿಂಗ್ ಕಟ್ಟಿ ಇದು ಉದ್ಘಾಟನೆಗೆ ಮತ್ತೆ ಬರ್ತೀವಿ ಅಂತ ಹೇಳ್ತಾ, ಸೊ ಮುಂದಿನ ಪಯಣವನ್ನ ಇವತ್ತು ರೋಡ್ ಇನಾಗ್ರೇಷನ್ ಕೂಡ ಮಾಡಿ ಇಲ್ಲಿಂದ ಹೋಗ್ತಾ ಇದೀವಿ. ಸೊ ಇವತ್ತು ಬಹುಶಃ ನನ್ನ ಒಂದು ಏನು ಕನಸಿಟ್ಕೊಂಡು ಕುರುಡುಮಲೆ ಬಂದಿದ್ದೀನಿ. ಕರ್ನಾಟಕ ರಾಜ್ಯದಲ್ಲಿ ಭಾರತ ದೇಶದಲ್ಲಿ ಯಾವುದೇ ಶುಭಾರಂಭ ಬೇಕಾದ್ರೆ ಕುರುಡುಮಲೆಗೆ ಬರ್ತಾರೆ ಅಂತ ಭಕ್ತಾದಿಗಳಿಗೆ 5 ವರ್ಷದಲ್ಲಿ ಇನ್ನೂ ಐತಿಹಾಸಿಕ ಸ್ಥಳವನ್ನು ಮಾಡ್ಬೇಕಂತ ಕನಸನ್ನು ಏನು ಇಟ್ಕೊಂಡಿದೀವಿ, ಖಂಡಿತವಾಗ್ಲೂ ಆದಷ್ಟು ಬೇಗ ನೆರವೇರ್ಲಿಕ್ಕೆ, ಆ ನೆರವೇರ್ಲಿಕ್ಕೆ ಶತಪ್ರಯತ್ನವನ್ನು ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಸಾವಿರಾರು ವರ್ಷಗಳ ಇತಿಹಾಸ ಇರೋದು. ಇವಾಗ ಇವಾಗ ಕಟ್ಟಿರೋ ದೇವಸ್ಥಾನಗಳ ರಾಜಗೋಪುರ, ವಿಮಾನ ಗೋಪುರ ಎಲ್ಲ ಇದೆ. ಬಟ್ ಇದುವರೆಗೂ ಇಲ್ಲಿ ರಾಜಗೋಪುರ ಇಲ್ಲ, ವಿಮಾನ ಗೋಪುರ ಇಲ್ಲ.
ನಾನು ಆ್ಯಕ್ಚುಲಿ ಆರ್ಕಿಟೆಕ್ಟ್ನ ಕೇಳ್ಪಟ್ಟೆ, ಇದು ಸೆಂಟ್ರಲ್ ಗೌರ್ಮೆಂಟ್ ಅಂಡರ್ ಬರೋದ್ರಿಂದ ಇದು ಮೇಲೆ ಗೋಪುರ ಕಟ್ಟಲಿಕ್ಕೆ ಬರೋದಿಲ್ಲ ಅಂತ ಕೂಡ ಹೇಳಿದ್ದಾರೆ. ಅದೇ ಅಮೌಂಟ್ 96 ಲಕ್ಷ ಅಮೌಂಟದಲ್ಲಿ ನವೀಕರಣ ಮಾಡಿ ಮುಂದೆ ಎಲ್ಲ ಒಳಗಡೆ ಎಲ್ಲ ಕ್ಲೀನ್ ಮಾಡಿಸಿ, ಬಂಡೆಗಳೆಲ್ಲ ಕ್ಲೀನ್ ಮಾಡಿಸಿ, ತುಂಬ ತುಂಬ ಅಧ್ವಾನ ಆಗಿತ್ತು, ಆ ಬಂಡೆಲ್ಲ ಕ್ಲೀನ್ ಮಾಡಿಸಿ ಬೇರೆ ಒಂದು ವ್ಯವಸ್ಥೆನ ಮಾಡ್ತಾ ಇದೀವಿ. ಬಹುಶಃ ಒಂದು ವರ್ಷದಲ್ಲಿ ಕುರುಡುಮಲೆ ಏನು ವಿನಾಯಕನ ದೇವಸ್ಥಾನ ಇದೆ, ಇಡೀ ದೊಡ್ಡ ಮಟ್ಟಕ್ಕೆ ಅದನ್ನ ಪ್ರಸಿದ್ಧ ಮಾಡಲಿಕ್ಕೆ, ಅದನ್ನ ತಯಾರು ಮಾಡಲಿಕ್ಕೆ ಅದು ನಾವು ಪ್ರಯತ್ನವನ್ನು ಮಾಡ್ತಾ ಇದ್ವಿ. ಇದು ಗೋಪುರ ಬರಲ್ವಂತೆ, ಈ ಹಳೆಯ ಒಂದು 1200 ಇರ್ತಕ್ಕಂಥ ವರ್ಷದ ದೇವಸ್ಥಾನಕ್ಕೆ ಗೋಪುರ ಕಟ್ಟಬಾರ್ದಂತೆ, ಅದು ವೆಯ್ಟು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅಂತ ಕಟ್ಟಬಾರ್ದಂತೆ, ಅದರಿಂದ ಪರ್ಮಿಷನ್ ಕೊಟ್ಟಿಲ್ಲ. ಬಹುಶಃ ಪರ್ಮಿಷನ್ ಕೊಟ್ಟರೆ ಖಂಡಿತವಾಗ್ಲೂ ದೊಡ್ಡ ಮಟ್ಟಕ್ಕೆ ಕಟ್ಟಿಸ್ತಾ ಇದ್ದೆ ನಾನು, ಕೊಟ್ಟಿಲ್ಲ ಅದನ್ನ. ಸೊ ಅದರಿಂದ ಬಹುಶಃ ನಮ್ಮೆಲ್ಲರೂ ನಿಮಗೆ ಗೊತ್ತಿರಬೇಕು, ನನ್ನನ್ನು ವಿಧಾನಸೌಧದಲ್ಲಿ ಇರ್ಬೋದು, ಬೆಳಗಾಮಲ್ಲಿ ಇರ್ಬೋದು, ಏನಂದ್ರೆ ಮುಳಬಾಗಿಲು ಅಂದ್ರೆ ಕುರುಡುಮಲೆ ಅಂತ ಕರೀತಾರೆ. ನಮಗೆ ಲ್ಯಾಂಡ್ ಮಾರ್ಕು, ನಮಗೆ ಗ್ರೇಡ್ ಮಾರ್ಕು, ನಮಗೆ ಟ್ರೇಡ್ ಮಾರ್ಕು ಮುಳಬಾಗಿಲು ಅಂತಂದ್ರೆ ನಮಗೆ ಕುರುಡುಮಲೆ. ಓಕೆ, ಕುರುಡುಮಲೆ. ಸೊ ಅದರಿಂದ ಈ ಕುರುಡುಮಲೆ ಆ ಭಗವಂತನ ಇಚ್ಛೆಯಿಂದ ಯಾವುದೇ ಶುಭಾರಂಭ ಮಾಡ್ಬೇಕಾದ್ರೆ ಇಲ್ಲಿಂದ ಸ್ಟಾರ್ಟ್ ಮಾಡ್ತೀವಿ. ಬಹುಶಃ ಆ ಭಗವಂತನ ಕೃಪೆಯಿಂದ ನಾವೆಲ್ಲ ಗೆದ್ದಿರೋದು, ನಾವೆಲ್ಲ ಇರೋದು. ಬಹುಶಃ ಈ ಮುಳಬಾಗಲ ಐತಿಹಾಸಿಕ ದೇವಸ್ಥಾನವನ್ನ ಭಾರತದಾದ್ಯಂತ ತಗೊಳ್ತಕ್ಕಂಥ, ಕೊಂಡೊಯ್ತಕ್ಕಂಥ ಕೆಲಸವನ್ನ ಒಬ್ಬ ಶಾಸಕನ ನಾನು ಮಾಡ್ಲಿಕ್ಕೆ ಸಿದ್ಧವಿದ್ದೀನಿ.
ಆಮೇಲೆ ಸಿಂಗಲ್ ರೋಡ್ ಇದೆ ಸರ್.
ಹಾ.
ಡೈಲಿ ಸಾವಿರಾರು ಜನ ಬರ್ತಾ ಇರ್ತಾರೆ ಸರ್.
ಹ್ಮ್ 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 ಅದು 100% ಡಬಲ್ ರೋಡ್ಗೆ ಪ್ರಪೋಸಲ್ ಕೊಟ್ಟಿದ್ದೀನಿ ಸರ್.
ಡಬಲ್ ರೋಡ್ ಏನಾದ್ರು
ಏನು ಸರ್ಕಾರ ಏನು ಅನುದಾನ ತಕ್ಕಂಗೆ ನಿಮ್ಗೆ ಅನುಮತಿ ಕೊಡ್ತೀನಿ ಅಂತ ಹೇಳಿದ್ದಾರೆ ಸರ್. ವಿತಿನ್ ಒಂದು ವರ್ಷ ಒಳಗಡೆ ನೆಕ್ಸ್ಟ್ ಅದನ್ನ ಡಬಲ್ ರೋಡ್ ಮಾಡಿ ಅದಕ್ಕೆ ಲೈಟಿಂಗ್ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ ಸರ್. ಮಧ್ಯೆ ಲೈಟಿಂಗ್ ಆಗಲಿಕ್ಕೆ ಅದನ್ನ ವ್ಯವಸ್ಥೆ ಮಾಡ್ಕೊಡ್ತೀನಿ. ಅಲ್ಲಿಂದ ಎಂಟ್ರೆನ್ಸ್ ಇಂದ ಅಪ್ ಟು ದೇವಸ್ಥಾನಕ್ಕೆ ಡಬಲ್ ರೋಡ್ ಮಾಡೋಕ್ಕೆ ಹಿಂದೆ ಇದೇ ವರ್ಷದಲ್ಲಿ ಮಾಡ್ಕೊಡ್ಲಿಕ್ಕೆ ನನ್ನ ಪ್ಲಾನಲ್ಲಿ ಇದೆ ಸರ್. ದೊಡ್ಡ ಒಂದು ಚೌಲ್ಟ್ರಿ ಕೂಡ ಪ್ಲಾನಲ್ಲಿ ಇದೆ ಸರ್ ಅನುದಾನ ಮಾಡಲಿಕ್ಕೆ. ಅದೆಲ್ಲ ಮಾಡಿ ಇದೇ ಒಂದು 2 ವರ್ಷದಲ್ಲಿ ಅದನ್ನ ಕೆಲಸ ಸಂಪೂರ್ಣ ಮಾಡ್ತೀನಿ ಸರ್. ಇಲ್ಲಿಂದ ಹಾಂ ಸರ್.
ಕೋಚಿಮಲ್ ವಿಚಾರದಲ್ಲಿ ಈಗ ಆಣೆ ಪ್ರಮಾಣಗಳು ಮಾಡ್ಕೊಂಡಿದ್ದಾರೆ ನಿಮ್ಮ ಲೀಡರ್ಸು, ಕಾಂಗ್ರೆಸ್ ಲೀಡರ್ಸ್.
ನಾನು ಲಾಸ್ಟಲ್ಲಿ ನಿಮ್ಮೆಲ್ಲರನ್ನು ಕರೆದಿದ್ದು ಏನಕ್ಕೆ ಅಂತಂದರೆ, ಎಲ್ಲರೂ ನನ್ನ ಜೊತೆ ಇರಿ ಇವತ್ತು. ಲಾಸ್ಟಲ್ಲಿ ಹೋಗ್ಬೇಕಾದ್ರೆ ಅಲ್ಲ, ನಾನು ಒಂದು ನಿಮಿಷ ಲಾಸ್ಟ್.
ಅಲ್ಲ, ಅದು ಬೇರೆ ಕಾರ್ಯಕ್ರಮ ಅಲ್ವಾ? ಅದು ಅದ್ರಲ್ಲಿ ಬೇಡ ಅಂತ ಮಾತಾಡ್ತಾರೆ ಅಂತ ಇಲ್ಲೇ ಮಾತಾಡ್ತಾರೆ.